Friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಯಾದವರ ಸಹಾಯ ಬಯಸಿ ಅರ್ಜುನ ಹಾಗೂ ದುರ್ಯೋಧನರು ದ್ವಾರಕೆಗೆ ಬಂದದ್ದು ಹಾಗೂ ಅರ್ಜುನನ ಸಾರಥಿಯಾಗಿ ಶ್ರೀಕೃಷ್ಣ. ಪಾಂಡವರಿಗೆ ಕುರುಪಾಂಡವರಲ್ಲಿ ಯುದ್ಧವು ಅನಿವಾರ್ಯವಾಗಿದೆ ಎಂದು ಅನಿಸಿದಾಗ ಮೊದಲಿಗೆ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವ ಮನಸ್ಸಾಯಿತು. ಹೇಗಾದರೂ ಮಾಡಿ ಶ್ರೀಕೃಷ್ಣನನ್ನು ಒಲಿಸಿಕೊಂಡು ಬಾ ಎಂದು ಧರ್ಮರಾಜನು ಅರ್ಜುನನನ್ನು ದ್ವಾರಕೆಗೆ ಕಳಿಸಿದನು. ದುರ್ಯೋಧನನು ಸಹ ಶ್ರೀಕೃಷ್ಣ ಬಲರಾಮರ ಮತ್ತು ಯಾದವರ ಸಹಾಯವನ್ನು ಪಡೆಯಬೇಕೆಂದು ದ್ವಾರಕೆಗೆ ಬಂದನು. ಅರ್ಜುನನು ಅಂದೇ ಬಂದನು. ಅವರು ಬಂದಾಗ ಶ್ರೀಕೃಷ್ಣನು ಭೋಜನವನ್ನು ಮುಗಿಸಿ ರತ್ನಮಂಚದಲ್ಲಿ ನಿದ್ರೆ ಮಾಡುತ್ತಲಿದ್ದನು. ಆ ಸಮಯದಲ್ಲಿ ಬಂದ ದುರ್ಯೋಧನನು ಮೊದಲು ಬಂದು ಕೃಷ್ಣನ ತಲೆಯ ಕಡೆ ಹಾಕಿದ್ದ ಒಂದು ಶ್ರೇಷ್ಠವಾದ ಆಸನದಲ್ಲಿ ಕುಳಿತುಕೊಂಡನು. ಅರ್ಜುನನು ಕೃಷ್ಣನ ಕಾಲಕಡೆಯಲ್ಲಿ ಹಾಕಿದ್ದ ಮಂಚದಲ್ಲಿ ಕುಳಿತುಕೊಂಡನು. ಸ್ವಲ್ಪ ಸಮಯದಲ್ಲಿ ಶ್ರೀಕೃಷ್ಣನಿಗೆ ಎಚ್ಚರವಾದಾಗ ಮೊದಲಿಗೆ ಅರ್ಜುನನನ್ನು ನೋಡಿದನು. ಓ ಅರ್ಜುನ, ಯಾವಾಗ ಬಂದೆ? ಎಲ್ಲರೂ ಕ್ಷೇಮದಿಂದಿರುವರೇ ಎಂದು ಕೇಳಿ ತಿರುಗಿದಾಗ ದುರ್ಯೋಧನನನ್ನು ಕಂಡನು. ಓ ದುರ್ಯೋಧನ, ನೀನೂ ಬಂದಿರುವೆಯ? ಬಹಳ ಸಂತೋಷವಾಯಿತು. ಇಬ್ಬರೂ ಒಟ್ಟಾಗಿಯೇ ಬಂದಿರುವಿರಾ ಎಂದು ಕೇಳಿದ ಶ್ರೀಕೃಷ್ಣನಿಗೆ ದುರ್ಯೋಧನನು ತಾನು ಬಂದಿರುವ ಕಾರಣವನ್ನು ತಿಳಿಸಿದನು. ಶ್ರೀಕೃಷ್ಣ, ಮುಂದೆ ಯುದ್ಧ ಸಂಭವಿಸಲಿದೆ, ನೀನು ನಮ್ಮ ಕಡೆಗೆ ಬಂದು ಯುದ್ಧ ಮಾಡಬೇಕು ಎಂದು ಕೇಳಲು ನಾನು ಬಂದಿರುವೆ. ಮೊದಲು ಬಂದವನು ನಾನು, ನೀನು ನನ್ನ ಪಕ್ಷಕ್ಕೋ ಸೇರಬೇಕು ಎಂದನು. ಕೃಷ್ಣನು ನಗುತ್ತಾ, ನನಗೆ ಕೌರವ ಪಾಂಡವರಿಬ್ಬರು ಸಮಾನರು, ಆದುದರಿಂದ ಎರಡೂ ಪಕ್ಷಕ್ಕೂ ಸಹಾಯ ಮಾಡುತ್ತೇನೆ. ನನ್ನ ಬಳಿ ವಿಶಾಲವಾದ ಯಾದವ ಸೇನೆ ಇದೆ. ಇನ್ನೊಂದು ಪಕ್ಷದಲ್ಲಿ ನಾನೊಬ್ಬನೇ ಯುದ್ಧ ಮಾಡದವನು. ನಿಮಗೆ ಬಲರಾಮ ಮತ್ತು ಯಾದವ ಸೇನೆ ಯಾರಿಗೆ ಬೇಕು? ನಾನು ಯಾರ ಕಡೆ ಬರಲಿ ಎಂದು ಆಯ್ಕೆ ಮಾಡುವ ಅವಕಾಶವಿದೆ ಎಂದು ಕೃಷ್ಣನು ಹೇಳಿದನು. ನಾನು ಎಚ್ಚರಗೊಂಡ ನಂತರದಲ್ಲಿ ಮೊದಲು ಅರ್ಜುನನನ್ನು ನೋಡಿದ್ದೇನೆ. ವಯಸ್ಸಿನಲ್ಲಿ ಸಹ ಅರ್ಜುನನು ಕಿರಿಯವನು, ಆದುದರಿಂದ ಅವನೇ ಮೊದಲು ತನ್ನ ಆಯ್ಕೆಯನ್ನು ತಿಳಿಸಲಿ ಎಂದನು. ಅರ್ಜುನನು, ಸ್ವಾಮಿ, ನೀನು ಯುದ್ಧ ಮಾಡು ಅಥವಾ ಸುಮ್ಮನಿರು, ನಮ್ಮಣ್ಣನ ಆದೇಶದಂತೆ ನಾನು ನಿನ್ನನ್ನು ಕರೆದೊಯ್ಯಲು ಬಂದಿರುವೆ ಎಂದು ತಿಳಿಸಿದನು. ಕೃಷ್ಣನು, ದುರ್ಯೋಧನ, ನಿನ್ನ ಪಾಲಿಗೆ ಬಲರಾಮ ಮತ್ತು ಯಾದವ ಸೇನೆ ಬಂದಿದೆ ಎಂದಾಗ ದುರ್ಯೋಧನನಿಗೆ ಬಹಳ ಸಂತೋಷವಾಯಿತು. ಅವನು ಗುರು ಬಲರಾಮರನ್ನು ಕಂಡು ಸೇನೆಯು ಹಸ್ತಿನಾವತಿಗೆ ಬರಲಿ ಎಂದು ಹಸ್ತಿನಾಪುರಕ್ಕೆ ಹೊರಟು ಹೋದನು. ಅರ್ಜುನನು ಶ್ರೀಕೃಷ್ಣನಿಗೆ ವಂದಿಸಿ, ಸ್ವಾಮಿ, ನಮ್ಮನ್ನು ಸದಾ ಕಾಯುತ್ತಿದ್ದು ನನಗೆ ಮತ್ತು ನಮ್ಮ ಸೇನೆಗೆ ಮಾರ್ಗದರ್ಶಕನಾಗಿ ಇರಬೇಕು ಎಂದು ಧರ್ಮರಾಜನು ಆಸೆಪಟ್ಟಿದ್ದಾನೆ. ಈಗಾಗಲೇ ಪ್ರಕಟಿಸಿದಂತೆ ಯುದ್ಧ ಮಾಡದ ನೀನು ನನ್ನ ರಥದಲ್ಲಿದ್ದು ಸಾರಥಿಯಾಗಿ ನನ್ನ ಕೈಯಿಂದ ಯುದ್ಧ ಮಾಡಿಸಬೇಕು. ಯಾವುದೇ ರಥದಲ್ಲಿ ಸಾರಥಿಯು ರಥಿಕನ ಮಾತು ಕೇಳುತ್ತಾನೆ. ಆದರೆ ನಮ್ಮ ರಥದಲ್ಲಿ ಸಾರಥಿಯಾದ ನೀನು ಹೇಳಿದಂತೆ ನಾನು ಕಾರ್ಯವನ್ನು ಮಾಡುತ್ತೇನೆ. ಸಕಲ ಸಮರದ ಸಾರಥಿಯಾಗಿ ನೀನು ನನ್ನ ರಥದಲ್ಲಿದ್ದು ಕಾರ್ಯ ಮಾಡು ಎಂದು ಅರ್ಜುನನು ಶ್ರೀಕೃಷ್ಣನನ್ನು ಬೇಡಿಕೊಂಡನು. ಪಾಂಡವರನ್ನು ಸದಾ ರಕ್ಷಿಸಿದ ಶ್ರೀಕೃಷ್ಣನು ಅರ್ಜುನನ ರಥದಲ್ಲಿದ್ದು ಸಾರಥಿಯಾಗಿದ್ದು ಯುದ್ಧದಲ್ಲಿ ಭಾಗವಹಿಸಲು ನಿರ್ಧರಿಸಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.